ಮುಂಚೆ ಇದು ಸ್ವಲ್ಪ ಅಕ್ಕಿ ನೆನೆಸಿದ್ದೆ, ಏನಕ್ಕೆ ಅಂತ ನಾನು ಹೇಳ್ತೀನಿ. ಏನಕ್ಕೆ ಟ್ಯೂಷನ್ಗೆ ಇಷ್ಟೊತ್ತು ಆಟ ಆಡ್ದೆ ತಾನೆ? ಇಲ್ಲ, ನಾನು ಇವಾಗ ವಾರ ಫುಲ್ಲು ರಜಾ. ಟ್ಯೂಷನ್ಗೆ ಹೋಗ್ಬೇಕು ಅಂದರೆ ಕಷ್ಟ, ಟ್ಯೂಷನ್ಗೆ ಹೋಗ್ಬೇಕು. ಹಲೋ ಫ್ರೆಂಡ್ಸ್, ಇದು ಬುಧವಾರದ ವ್ಲಾಗು. ಬೆಳಗ್ಗೆ 5:30ಗೆ ನೆನಪಾಯಿತು. 5:30ಗೆ ಎದ್ದು ಸ್ವಲ್ಪ ಆಚೆ ಎಲ್ಲ ಹೋಗಿ ಬಂದು ಮತ್ತೆ 6 ಗಂಟೆಗೆ ಅಡುಗೆ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವತ್ತು ಬೇಗನೆ ನಾಷ್ಟ ರೆಡಿಯಾಗುತ್ತೆ ಅಂದ್ಬಿಟ್ಟು ಇವತ್ತು ಬೇಗನೆ ಬೆಳಗ್ಗೆನೇ ಸಾಂಬಾರಿಗೂ ರೆಡಿ ಮಾಡೋಣ ಅಂದ್ಬಿಟ್ಟು ಸೊಪ್ಪೆಲ್ಲ ಆಚೆ ಎತ್ತಿಕ್ಕಿದ್ದೆ. ಸೊಪ್ಪೆಲ್ಲ ಏನೋ ನೀಟಾಗೇ ಐತೆ, ಬಿಡಿಸಿ ಎಲ್ಲ ತಗೊಬರೋವಾಗೆ ನಾನು ಬಿಡಿಸಿ ಎಲ್ಲ ನೀಟಿ ಫ್ರಿಜ್ಜಲ್ಲಿ ಎತ್ತಿಕ್ಕಿರ್ತೀನಿ. ಹಾಗೆ ತೊಳೆದು ಕಟ್ ಮಾಡ್ಕೊಳೋದು ಅಷ್ಟೇ. ಅದಕ್ಕೆ ಇವಾಗ ಪುಳಿಯೋಗರೆ ಮಾಡಿಕ್ಬಿಡೋಣ ಅಂದ್ಬಿಟ್ಟು, ಪುಳಿಯೋಗರೆ ತುಂಬ ಈಸಿನೇ. ಅದಕ್ಕೆ ಪುಳಿಯೋಗರೆ ಈಸಿ ಆದಾಗ ನಾನು ಬೆಳಗ್ಗೆನೇ ಸಾಂಬಾರು ರೆಡಿ ಮಾಡಿಬಿಡ್ತೀನಿ. ನೋಡಿ, ಸೊಪ್ಪೆಲ್ಲ ತೊಳೆದು ಇಕ್ಕಿದ್ದೀನಿ. ಪುಳಿಯೋಗರೆ ಏನು ಪ್ಯಾಕೆಟು ರೆಡಿಮೇಟು ಕಲಿಸ್ಬಿಟ್ಟು ಮಿಕ್ಸ್ ಮಾಡಿ ಅಷ್ಟೇ, ಇನ್ನೇನು ಹಾಕೋಕ್ಕೋಗಲ್ಲ. ಕೆಲವು ಪ್ಯಾಕೆಟಲ್ಲಿ ಮಾತ್ರ ಬೆಳ್ಳುಳ್ಳಿ ಜಜ್ಜಿ ಹಾಕ್ತೀನಿ, ಇನ್ನು ಕೆಲವು ಪ್ಯಾಕೆಟಲ್ಲಿ ಹಾಗೆ ಮಿಕ್ಸ್ ಮಾಡಿ ಹಾಕ್ತೀನಿ. ಸುಮ್ಮನೆ ಎಣ್ಣೆ ಹಾಕಿ ಕಡಲೆ ಬೀಜ ಸ್ವಲ್ಪ ಜಾಸ್ತಿ ಹಾಕ್ತೀನಿ, ಯಾಕಂದರೆ ಚಿಕ್ಕವಳಿಗೆ ಸ್ವಲ್ಪ ಕಡಲೆ ಬೀಜ ಇರಬೇಕು. ಅವಳಿಗೆ ಚಿತ್ರಾನ್ನ ಆಗಲಿ ಪುಳಿಯೋಗರೆ ಆಗಲಿ ಕಡಲೆ ಬೀಜ ಕಾಣಿಸ್ತಾ ಇರಬೇಕು, ತುತ್ತುತ್ತಿಗೂ ಸಿಗ್ತಾ ಇರಬೇಕು. ಅದಕ್ಕೆ ಕಡಲೆ ಬೀಜ ಹಾಕ್ತೀನಿ ಕಂಪಲ್ಸರಿ. ಓಕೆ ಫ್ರೆಂಡ್ಸ್, ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ವೀಡಿಯೋ ಇಷ್ಟ ಆಗಿದ್ದರೆ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ಸ್ಕಿಪ್ ಮಾಡಿದಿರ ವೀಡಿಯೋ ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟಲ್ಲಿ ತಿಳಿಸಿ. ಓಕೆ ಫ್ರೆಂಡ್ಸ್, ಇವತ್ತೆಲ್ಲ ಏನೆಲ್ಲ ನಡೆಯುತ್ತೆ ನಿಮ್ಮ ಮುಂದೆ ಶೇರ್ ಮಾಡ್ಕೊತೀನಿ. ಇವತ್ತೆಲ್ಲ ನೋಡಿ ಮಕ್ಕಳಿಗೆ ಬಾಕ್ಸ್ಗೆಲ್ಲ ಹಾಕಿ ಇಟ್ಬಿಟ್ಟು ಇನ್ನೇನು ಕೆಲಸ ಎಲ್ಲ ಬೆಳಗ್ಗೆನೇ ಆಗೋಗುತ್ತೆ. ಯಾಕಂದರೆ ಇವತ್ತು ಸಾಂಬಾರು ಒಂದು ಬೆಳಗ್ಗೆ ಮಾಡಿಬಿಟ್ರೆ, ಅದು ಬಸ್ಸಾಂಬಾರು ಮಾಡಿದ್ರೆ ತುಂಬಾ ಪಾತ್ರೆ ಬೀಳುತ್ತೆ. ಸಾಂಬಾರೊಂದು ಮಾಡಿಬಿಟ್ರೆ ಇವತ್ತು ಬುಧವಾರ ಏನು ಕೆಲಸನೂ ಇಲ್ಲ, ಬಟ್ಟೆನೂ ಏನೂ ಮಿಷನ್ಗೆ ಹಾಕಿಲ್ಲ. ಮಕ್ಕಳಿಗೆಲ್ಲ ಕಳಿಸ್ಬಿಟ್ರೆ ಇನ್ನು ಸಾಂಬಾರೊಂದು ರೆಡಿ ಆದರೆ ಏನೂ ಕೆಲಸ ಇರಲ್ಲ, ಫ್ರೀಯಾಗೇ ಇರ್ತೀನಿ. ಆಮೇಲೆ ಸ್ವಲ್ಪ ಇವತ್ತು ಫ್ರಿಜ್ ಕ್ಲೀನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕಾಳುಗಳೆಲ್ಲ ನೆನೆಸ್ಬೇಕು. ಮೊಳಕೆ ಕಾಳು ಸಾರು ಮಾಡೋಣ ಅಂದ್ಕೊತೀನಿ, ಮತ್ತೆ ಮರ್ತು ಬಿಡ್ತೀನಿ. ಅದಕ್ಕೆ ಇವತ್ತು ಮರಿದಿರ ಕಾಳು ನೆನೆಸ್ಬೇಕು ಅಂದ್ಕೊಂಡಿದ್ದೀನಿ. ಬಾಟ್ಲಿಗೆಲ್ಲ ನೀರೇ ಹಿಡ್ದಿಕ್ಬಿಟ್ರೆ ಮತ್ತೆ ದೊಡ್ಡವಳು ಮಾತ್ರ ರೆಡಿ ಆಗ್ತಾಳೆ. ಎಬ್ಸಿದ ತಕ್ಷಣ ಕರೆದಿದ ತಕ್ಷಣ ಎದ್ಬಿಟ್ಟು ಅವಳಾಗೆ ಅವಳು ಗೀಝರ್ ಆನ್ ಮಾಡಿಕ್ಕಿರ್ತೀನಿ ನಾನು ಎದ್ದಿದ ತಕ್ಷಣ ಅವಳಾಗ ಅವಳೋಗಿ ರೆಡಿ ಆಗ್ತಾಳೆ. ಆದರೆ ಚಿಕ್ಕವಳು ಮಾತ್ರ ಎಬ್ಬಿಸಿ ರೆಡಿ ಮಾಡಬೇಕು. ಫ್ರೆಂಡ್ಸ್, ಪುಳಿಯೋಗರೆ ಎಲ್ಲ ಕಲಸಿ ಮಕ್ಕಳಿಗೆಲ್ಲ ಬಾಕ್ಸ್ಗೆಲ್ಲ ಹಾಕಿಕ್ಬಿಟ್ಟು ಹಾಗೆ ಬಿಸಿನೀರು ಇಕ್ಕಿದ್ದೆ ಸೊಪ್ಪು ಬೇಯಿಸೋಕ್ಕೆ. ಇನ್ನೊಂದು ಕಾಳು ಬೇಳೆಕಾಳೆಲ್ಲ ಬೇಯಿಸಿ ಫಸ್ಟೇ ಇಕ್ಬಿಟ್ಟಿದ್ದೆ.
ಒಂದೆರಡು ವಿಸಿಲ್ ಇಕ್ಕಿದ್ದೆ, ಬೇಗನೆ ನುಣ್ಣಗೆ ಬೆಂದೋಗಿತ್ತು. ಅದಕ್ಕೆ ಸಪ್ರೇಟಾಗಿ ಸೊಪ್ಪನ್ನೇ ಬೇಯಿಸ್ತಾ ಇದ್ದೀನಿ. ಸೊಪ್ಪು ಅಷ್ಟೇ ಬೇಗನೆ ಬೆಂದೋಗುತ್ತೆ. ಇದು ಬರೀ ಸೊಪ್ಪು ಮಾತ್ರ ಹಾಕಿಕ್ತಾ ಇದ್ದೀನಿ. ಬಿಸಿನೀರು ಅಷ್ಟೇ ಚೆನ್ನಾಗಿ ಕಾದೋಗಿತ್ತು. ಅದಕ್ಕೆ ಸೊಪ್ಪು ಮಾತ್ರ ಕಟ್ ಮಾಡಿದ್ನಲ್ಲ, ಕಾಳು ಸಪ್ರೇಟಾಗಿ ಕುಕ್ಕರಲ್ಲಿ ವಿಸಿಲ್ ಇಕ್ಕಿದ್ದೆ, ಬೇಗ ಬೆಂದೋಗಿತ್ತು. ಅದಕ್ಕೆ ಇದ್ರ ಜೊತೆಯಲ್ಲಿ ಹಾಕಿಲ್ಲ, ಅದಕ್ಕೆ ತಪ್ಪಲೆಯಲ್ಲೇ ಇಕ್ಕಿದೆ. ಇಲ್ಲಾಂದರೆ ಕುಕ್ಕರ್ಗೆ ಎರಡು ಸೇರಿ ಇಕ್ತಾಯಿದ್ದೆ. ಇನ್ನೊಂದು ಸೊಪ್ಪು ಬೇಗನೆ ಬೆಂದೋಗುತ್ತೆ, ಕುಕ್ಕರ್ಗೆ ಇಕ್ಕಿದ್ರೇನು ಏನೂ ಸಿಕ್ಕಲ್ಲ, ಮೆತ್ತ ಮೆತ್ತಗಾಗ್ಬಿಡುತ್ತೆ. ಇದನ್ನು ಬಗ್ಸ್ಕೊಂಬಿಟ್ಟು ಅದ್ರ ಮೇಲೆ ಬೇಯಿಸಿರೋ ಕಾಳುನು ಸೊಪ್ಪು ಬೇಳೆಕಾಳು ಮಿಕ್ಸಿಂಗ್ ಮಾಡಿ ಇಕ್ತೀನಿ. ಆಮೇಲೆ ಮಕ್ಕಳೆಲ್ಲ ಹೋದ್ಮೇಲೆ ಇನ್ನೇನು ಮಕ್ಳಿಗೆ ಟೈಮ್ ಆಯಿತು, ಇಬ್ಬರಿಗೂ ಜಡೆ ಕಟ್ಟಬೇಕು, ಟೈಮ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಇದು ಆಮೇಲೆ ಕಂಟಿನ್ಯೂ ಮಾಡ್ತೀನಿ.
ಆಮೇಲೆ ಎಲ್ಲ ಕೆಲಸ ಮಾಡಿ ಸ್ನಾನ ಮಾಡಿ ತಿಂಡಿ ತಿಂದು ಇವಾಗ ಸ್ಟಾರ್ಟ್ ಮಾಡಿದೆ. ಮತ್ತೆ ಇವಾಗ ಅನ್ನಕ್ಕೆ ಇಕ್ಕಿದ್ದೀನಿ, ಬಿಸಿ ಅನ್ನಕ್ಕೆ ಇಕ್ಕಿದ್ದೀನಿ, ಯಾಕಂದರೆ ನಮ್ಮ ಗಣೇಶ ಬರ್ತಾನೆ ಊಟಕ್ಕೆ. ಇವಾಗ ಸ್ವಲ್ಪ ಕಾಳು ಅದಕ್ಕೆ ಮುಂಚೆ ಇದು ಸ್ವಲ್ಪ ಅಕ್ಕಿ ನೆನೆಸಿದ್ದೆ. ಏನಕ್ಕೆ ಅಂತ ನಾನು ಹೇಳ್ತೀನಿ. ಏನಕ್ಕೆ ಅಂದರೆ ಇದು ಏನೋ ಇದಕ್ಕೆ ರೆಡಿ ಮಾಡೋಕ್ಕೆ, ಅಂದರೆ ಇದು ಒಂದಿನ ಆಗಲ್ಲ, 3 ದಿನ ಬೇಕು. ಇದನ್ನು ನಿನ್ನೆ ನೆನೆಸಿದ್ದು, ನಿನ್ನೆ 4:30ಗೆ ನೆನೆಸಿದ್ದು, 12 ಗಂಟೆ ಆಗಿದೆ, 12 ಅವರ್ ಆಗಿದೆ. ಅದಕ್ಕೆ ಇವಾಗ ಈ ನೀರನ್ನ ಸಪ್ರೇಟ್ ಮಾಡಿ ಇಕ್ಕಬೇಕು. ನೋಡಿ ನೋಡಿ, ಇದು ಕಲರ್ ಬಂದಿದೆ. ನೀರನ್ನ ಸಪ್ರೇಟ್ ಮಾಡಿ ಇಕ್ಕಿ ಮತ್ತೆ ನಾಳೆ, ಇವತ್ತು ನಾಳೆ ರಾತ್ರಿಗೆ ಆಗುತ್ತೆ ಇದು. ಸಪ್ರೇಟ್ ಮಾಡಿ ಇಕ್ತೀನಿ. ಬೇರೆ ಬೌಲ್ಗೆ ಹಾಕಿ ಇಕ್ಕಿ ಮತ್ತೆ ಇದನ್ನು ಹಾಗೆ ಬಿಡಬೇಕು. ಹಾಗೆ ಬಿಟ್ಟು ಮತ್ತೆ ಇದಕ್ಕೆ ಏನೇನೋ ಅದೇ ಗಂಧದ ಪೌಡ್ರು, ಮತ್ತು ಆಲೋವೆರಾ ಜೆಲ್ಲು, ಮತ್ತು ರೋಸ್ ವಾಟರು, ಮತ್ತು ಅರಿಶಿನ. ಅರಿಶಿನ ನೀವು ಯಾವುದನ್ನು ಹಾಕ್ಕೋಬೋದು. ನೋಡಿ ಫ್ರೆಂಡ್ಸ್, ಇದನ್ನು ಹೀಗೆ ಫ್ರಿಜ್ಜಲ್ಲಿ ಏನು ಇಕ್ಕಬಾರ್ದು, ಹಾಗೆ ಇಕ್ತೀನಿ, ಇಲ್ಲೇ ಇಕ್ಕಿರ್ತೀನಿ. ಇದು ನಾಳೆ ಸಾಯಂಕಾಲ, ನಾಳೆ ರಾತ್ರಿಗೆ ಟ್ರೈ ಮಾಡ್ತೀನಿ. ಅದನ್ನು 24 ಗಂಟೆ ಇರಬೇಕು. ಈ ಅಕ್ಕಿನ ಬಿಸಾಕ್ಬೇಡಿ ಫ್ರೆಂಡ್ಸ್, ಏನಕ್ಕನ ಆಗಲಿ, ನಾನು ಇಡ್ಲಿಗೆ ದೋಸೆಗೆ ಹಾಕ್ಕೊತೀನಿ. ಇವಾಗ ಕಡಲೆಕಾಳು ಸ್ವಲ್ಪ ಹೆಸರು ಕಾಳು ಮೊಳಕೆ ಕಟ್ಟಿಕ್ಕಕ್ಕೆ ನೆನೆಸಿಕ್ಕಣ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತು ಸ್ವಲ್ಪ ಫ್ರಿಜ್ಜು ಕ್ಲೀನ್ ಮಾಡಬೇಕು. ಫ್ರೀಝರ್ ಏನು ಕ್ಲೀನ್ ಮಾಡಲ್ಲ, ಫ್ರೀಝರು ಕಾಳುಗಳೆಲ್ಲ ಎತ್ತಿಕ್ಕವಾಗ ಕ್ಲೀನ್ ಮಾಡಿಬಿಟ್ಟು ಕಾಳೆಲ್ಲ ಎತ್ತಿಕ್ಕಿದೆ. ಇದು ಕೆಳಗಡೆ ಫ್ರಿಜ್ ಮಾತ್ರ ಕ್ಲೀನ್ ಮಾಡಬೇಕು. ಇದು ಮೇಲೆ ಎಲ್ಲ ಮೊನ್ನೆ ಎಲ್ಲ ಒರೆಸಿದೆ, ಆದ್ರೂ ಇದು ಕೆಳಗಡೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಒರೆಸ್ಕೊತೀನಿ. ಇದನ್ನ ನೆನ್ಸಿಕ್ಬಿಡೋಣ ಬನ್ನಿ ಫ್ರೆಂಡ್ಸ್. ಇವಾಗ ನೆನ್ಸಿಕ್ಬಿಟ್ರೆ, ಮೊಳಕೆ ಕಟ್ಟಿಕ್ಕಿದ್ರೆ ನಮಗೂ ಹೆಲ್ಪ್ ಆಗುತ್ತೆ.
ಒಂದರಲ್ಲಿ ಕಡಲೆಕಾಳು, ಒಂದು ಹೆಸರು ಕಾಳು ಎಲ್ಲ ನೆನೆಸ್ಬಿಡ್ತೀನಿ. ಇದು ಸ್ವಲ್ಪ ಸ್ವಲ್ಪ ಕಬೋರ್ಡಲ್ಲಿದೆ. ಹೆಸರು ಕಾಳು ಇದೆ, ಕಡಲೆಕಾಳು ಸ್ವಲ್ಪ ಇದೆ. ಸ್ವಲ್ಪ ಇಟ್ಕೊಂಡು ಸ್ವಲ್ಪ ನೆಲ್ಲ ನೆನೆಸ್ಬಿಡ್ತೀನಿ. ಹೆಸರು ಕಾಳು ಬುಸ್ಸಾರು ಇಷ್ಟು ದಿನ ಮಾಡ್ತಾಯಿದ್ದೆ. ಕಡಲೆಕಾಳು ಕಾಳು ಯಾವಾಗನ್ನ ಕಡಲೆಕಾಳು ಹುಳಿ ಮಾಡಿದಾಗ ಇರಲಿ ಅಂದ್ಬಿಟ್ಟು ಸ್ವಲ್ಪ ಎತ್ತಿಕ್ತಾ ಇದ್ದೀನಿ. ಜಾಸ್ತಿ ಮಾಡೋಕ್ಕೆ ಹೋಗಲ್ಲ, ಆದರೆ ಇರಲಿ ಇರಲಿ ಇರಲಿ, ಯಾವಾಗನ್ನ ಸಾಂಬಾರು ಖಾಲಿ ಆದಾಗ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಇವಾಗೆಲ್ಲ ಇದನ್ನು ತೊಳೆದ್ಬಿಟ್ಟು ನೆನೆಸಿಕ್ಕಣ. ನೆನೆಸಿಕ್ಬಿಟ್ಟು ಹೆಸ್ರು ಕಾಳು ಸ್ವಲ್ಪ ಜಾಸ್ತಿ ಇದೆ. ಇದು ಇದರಲ್ಲಿ ಹಾಕ್ಬೇಕಾಗಿತ್ತು, ಇದು ಇದರಲ್ಲಿ ಹಾಕ್ಬೇಕಾಗಿತ್ತು. ಇದು ದೊಡ್ಡ, ಇದು ಬೌಲ್ ದೊಡ್ಡದು, ಹೆಸ್ರು ಕಾಳು ಜಾಸ್ತಿ ಇದೆ. ತೊಳೆದು ನೆನೆಸಿಟ್ಬಿಟ್ಟು ಇವಾಗ ಫ್ರಿಜ್ ಕ್ಲೀನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಮಾಡಿಬಿಡ್ತೀನಿ ಅಂದ್ಕೊಂಡಿರ್ತೀನಿ, ಮಾಡೋದೇ ಇಲ್ಲ. ಮಾಡೋಣ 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 ಅಂತ ಹಾಗೇ ಇರ್ತೀನಿ. ಇವಾಗ ಎಲ್ಲ ಕೆಲಸ ಬೇಗನೆ ಆಯಿತು, ಇನ್ನೇನು ಕೆಲಸನೂ ಇಲ್ಲ. ಅಂದರೆ ಸ್ವಲ್ಪ ಪಾತ್ರೆ ಇದೆ ಅಷ್ಟೇ. ಪಾತ್ರೆ ಇದೆ, ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು. ವಿಡಿಯೋ ಒಂದಿದೆ, ಅದಕ್ಕಿನ್ನ ಟೈಮ್ ಇದೆ. 4 ಗಂಟೆಗೆ ಅಪ್ಲೋಡ್ ಮಾಡೋದು ನಾನು. ಇನ್ನು 3, ಇವಾಗ 12 ಗಂಟೆ, 3 ಅವರ್ ಬೇಕು ಫ್ರೆಂಡ್ಸ್ ಎಡಿಟ್ ಮಾಡಿ. ಸ್ವಲ್ಪ ಲೆಂತಿ ವಿಡಿಯೋ ಆದರೆ ಬೇಕಾಗುತ್ತೆ, ಎಲ್ಲ ಬೇಕಾಗುತ್ತೆ ಟೈಮು. 3 ಅವರ್ 4 ಅವರು. ನಿನ್ನೆದೇನು ಲೆಂತಿ ವಿಡಿಯೋ ಇಲ್ಲ, ಇದು ಟೈಪ್ಯಾಡ್ ಮಾತ್ರ ಐತೆ. ನಿನ್ನೆ ಬೆಳಗ್ಗೆಯಿಂದ ಏನು ವಿಡಿಯೋ ಸ್ಟಾರ್ಟ್ ಮಾಡಿಲ್ಲ, ಟೈಪ್ಯಾಡ್ ಮಾತ್ರ ಮಾಡಿದ್ದೀನಿ ಅಷ್ಟೇ ಇರೋದು ವಿಡಿಯೋ. ಅದನ್ನು ಮಾತ್ರ ತಮ್ಲೈನ್ ಕೊಟ್ಟು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು. ಎಡಿಟ್ ಮಾಡಿರ್ತೀನಿ, ಆಮೇಲೆ ಮಕ್ಕಳನ್ನ ಕರ್ಕೊಬಂದು ಆಮೇಲೆ ಅಪ್ಲೋಡ್ ಮಾಡ್ತೀನಿ 4 ಗಂಟೆಗೆ. ಯಾವ ಟೈಮ್ಗೆ ಅಪ್ಲೋಡ್ ಮಾಡಬೇಕಂತಲೇ ಗೊತ್ತಾಗ್ತಾ ಇಲ್ಲ. ನನ್ನ ವೀಡಿಯೋ ಯಾವಾಗ ವೈರಲ್ ಆಗುತ್ತೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಒಂದು ಮಾತ್ರ ಖಂಡಿತ ಹೇಳ್ತೀನಿ, ಮುಂದೆ ಹೆಜ್ಜೆ ಇಕ್ಕೋದೇನೋ ಇಕ್ಬಿಟ್ಟಿದ್ದೀನಿ, ಹಿಂದೆ ಮಾತ್ರ ಸರಿಯಲ್ಲ. ಯಾವಾಗ ವೈರಲ್ ಆಗುತ್ತೋ ಆಗಲಿ, ಇನ್ಮೇಲೆ ಎಷ್ಟು ಕಷ್ಟ ಆಗಲೇನು ವೀಡಿಯೋ ಇನ್ನೊಂದು ಏನು ತಪ್ಪು ಮಾಡಿದೆ ಗೊತ್ತಾ ಫ್ರೆಂಡ್ಸ್ ನಾನು? ಇನ್ನೊಂದು ದೊಡ್ಡ ತಪ್ಪು ಏನು ಮಾಡಿದೆ ಗೊತ್ತಾ? ತುಂಬ ವೀಡಿಯೋಗಳು ಡಿಲೀಟ್ ಮಾಡಿಬಿಟ್ಟೆ. ತುಂಬ ವೀಡಿಯೋಗಳು ಕಾಪಿರೈಟ್ ಬಂದಿತ್ತು. ಅದು ಕಾಪಿರೈಟ್ ಹೆಂಗೆ ತೆಗಿಯೋದು ಅಂತ ಗೊತ್ತಿಲ್ದಿರ ಡಿಲೀಟ್ ಮಾಡಿದೆ. ತುಂಬಾ ಅದೇ ದೊಡ್ಡ ಪ್ರಾಬ್ಲಮ್ ಆಗೋಯ್ತು ನನಗೆ. ಅದಕ್ಕೆ ನನ್ನ ವೀಡಿಯೋ ವೈರಲ್ ವ್ಯೂಸ್ ಬರ್ತಾಯಿಲ್ಲ. ಪರವಾಗಿಲ್ಲ, ಒಂದು ವರ್ಷ ಆಗೈತೆ. ಎಷ್ಟೇ ವರ್ಷ ಆಗಲಿ ವೀಡಿಯೋ ಯೂಟ್ಯೂಬ್ ಮಾತ್ರ ಬಿಡಲ್ಲ, ಕಷ್ಟಪಟ್ಟು ಮಾಡ್ತಾನೆ ಇರ್ತೀವಿ. ಅನ್ನಕ್ಕೆ ಕಿದೆ ವಿಸಿಲ್ ಬಂತು. ಬಿಟ್ಟು ಮತ್ತೆ ಸಿಗ್ತೀನಿ. ತುಂಬ ಲೆಂತಿ ಆಗಿಬಿಟ್ರೆ ನಿಮಗೂ ಬೇಜಾರಾಗ್ಬಿಡುತ್ತೆ. ಓಕೆ ಫ್ರೆಂಡ್ಸ್, ಇವಾಗ ಫ್ರಿಜ್ಜೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಡೋಣ. ಒಂದೊಂದೇ ಕ್ಲೀನ್ ಮಾಡ್ಕೊತೀನಿ. ದೋಸೆ ಹಿಟ್ಟು ಎಷ್ಟಿದೆಯೋ ಗೊತ್ತಿಲ್ಲ, ನಾಳೆ ಬೆಳಗ್ಗೆ ಆಗುತ್ತಿಲ್ಲ, ನಾಳೆಗೆ ಆಗುತ್ತೆ, ನೋಡೋಣ. ಇದು ಆಚೆ ಹಾಕಿದ್ರೆ ಜಾಸ್ತಿ ಹುಳಿ ಬಂದ್ಬಿಡುತ್ತೆ. ಹಂಗೆ ಸೈಡಲ್ಲಿ ಇಟ್ಕೊಂಡೆ ಹಂಗೆ ಜಾಸ್ತಿ ಗಲೀಜೇನಿಲ್ಲ, ನೀಟಾಗೇ ಇದೆ ಫ್ರೆಂಡ್ಸ್. ಪಕ್ಕದಲ್ಲಿ ಸೌಂಡ್ ಬರ್ತಾ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಚಳಿಗಾಲ ಅಲ್ಲ ಇವಾಗ, ಸ್ವಲ್ಪ ಕೋಲ್ಡ್ ಜಾಸ್ತಿ ಆಗಿದೆ, ಟೆಂಪ್ರೇಚರ್ ಕಡಿಮೆ ಮಾಡಬೇಕು. ಇನ್ನೊಂದು ಅಷ್ಟೊಂದು ಐಟಮ್ ಏನು ಫ್ರಿಜ್ಜಲ್ಲಿ ಇಕ್ಕಲ್ಲ ಫ್ರೆಂಡ್ಸ್ ನಾನು. ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಇಷ್ಟೇ ತರಕಾರಿ ಐಟಮ್ ಇಕ್ತೀನಿ. ಸಾಂಬಾರೆಲ್ಲ ಮಿಕ್ಕಿದ್ದೆಲ್ಲ ನಾನೇನು ಜಾಸ್ತಿ ಇಕ್ಕಕ್ಕೆ ಹೋಗಲ್ಲ. ತಿಂದಿಲ್ಲ ಅಂದರೆ ವೇಸ್ಟ್ ಆಗುತ್ತೆ ಅಂದರೆ ಇಕ್ಕಿರ್ತೀನಿ. ಎಕ್ಸ್ಟ್ರಾ ಎಲ್ಲ ಮಾಡಿ 2-3 ದಿನದ್ದು ಚಟ್ನಿಗಳು ಹಂಗೆಲ್ಲ ಇಕ್ಕೊಳಕ್ಕೆ ಹೋಗಲ್ಲ. ಅಷ್ಟು ಮಾತ್ರ ಜಾಸ್ತಿ ಫ್ರಿಜ್ಜಲ್ಲಿ ಇಕ್ಕೊಂಡು ತಿಂದ್ರೇನು ಹುಷಾರು ತಪ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಕಜ್ಜಾಯ ಹೂರ್ಣ ಇನ್ನು ಸ್ವಲ್ಪ ಇದೆ. ಕಜ್ಜಾಯನ ಇನ್ನೂ ಖಾಲಿ ಆಗಿಲ್ಲ, ತೋರಿಸ್ತೀನಿ ನಿಮಗೆ. ಇದು ಹೂರ್ಣ ಸ್ವಲ್ಪ ಇದೆ, ಸ್ವಲ್ಪ ಗಟ್ಟಿ ಆಗಿರ್ಬೋದು. ಬಾಳೆಹಣ್ಣು ತಂದ್ಬಿಟ್ಟು ಇಸ್ಬಿಟ್ಟು ಒಂದಿನ ಮಾಡ್ತೀನಿ. ಇದೇನು ಗೊತ್ತಾ, ಹಾಗಲಕಾಯಿದು, ಹಾಗಲಕಾಯಿ ಚಟ್ನಿ. ನಾನು ಫ್ರೀಝರಲ್ಲಿ ಇದು ಚೀಸು, ಇದು ಬಟರು. ಫ್ರೀಝರಲ್ಲಿ ಮಾತ್ರ ಕಾಳುಗಳಿಕ್ತೀನಿ ನೋಡಿ. ಬೇಳೆಕಾಳು ಜಾಸ್ತಿ ಇದ್ದಾವೆ ಅಂದ್ಬಿಟ್ಟು ಹುಳ ಬಿದ್ದೋಗುತ್ತೆ ಅಂತ ಕಾಳುಗಳಿಕ್ಕಿದ್ದೀನಿ. ಅಲಸಂದೆ ಕಾಳು ಈ ನಡುವೆ ಮಾಡಿಲ್ಲ, ಮಾಡ್ತೀನಿ ಒಂದ್ಸರಿ ಹುಳಿ. ಅದು ಕೊಬ್ಬರಿ ಜಾಸ್ತಿ ಯೂಸ್ ಮಾಡಲ್ಲ ಸಾರಿಗೆಲ್ಲ, ಎಮರ್ಜೆನ್ಸಿಗೆ ಬೇಕಾಗುತ್ತೆ ಅಂತ ತೆಗೆದ್ಬಿಟ್ಟು ಫ್ರೀಝರಲ್ಲಿ ಇಕ್ಕಿದ್ದೀನಿ. ಅವತ್ತು ಏನಕ್ಕೋ ಹಬ್ಬಕ್ಕೆ ಹೊಡೆದಿದ್ರಿ, ಅದು ಇಟ್ಟಿದ್ದೀನಿ. ಮತ್ತು ಬಟರ್, ಎರಡು ಕೊಬ್ಬರಿ. ಫ್ರೀಝರ್ ಏನೂ ಗಲೀಜಾಗಿಲ್ಲ, ಎಷ್ಟು ಜಾಸ್ತಿ ಹೋಗಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅವತ್ತು ಭಾನುವಾರ ಏನಕ್ಕೋ ರುಬ್ಬಿದೆ.
ಏನಕ್ಕೋ ರುಬ್ದೆ, ಅದು ಮಿಕ್ಕಿದ್ದು ಇಕ್ಕಿದ್ದೀನಿ, ಇನ್ನೇನು ಜಾಸ್ತಿ ಹೋಗಲ್ಲ. ಇದು ಕೊತ್ತಂಬರಿ ಸೊಪ್ಪು. ಅದೆಲ್ಲ ಫುಲ್ಲು ಗಲೀಜೆ ಆಗಲ್ಲ, ನೀಟಾಗಿರುತ್ತೆ. ನೋಡಿ, ಬೇಕು ಅಂದರೆ ತೋರಿಸ್ತೀನಿ. ಇಲ್ಲೆಲ್ಲ ಖಾಲಿ ಖಾಲಿ, ಇಲ್ಲೆಲ್ಲ ಖಾಲಿ ಖಾಲಿ, ಏನೂ ಇಲ್ಲ. ತಂದಾಗ ಭಾನುವಾರ ಎಲ್ಲ ಕ್ಲೀನಾಗಿ ಒರೆಸ್ಬಿಟ್ಟು ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ಜಿಪ್ಲಾಕಲ್ಲೇ ಇಲ್ಲಿ ಒರೆಸ್ಬಿಟ್ಟು ಇಟ್ಟಿದ್ದೀನಿ. ಇದು ನೀಟಾಗೇ ಇದೆ. ಇದೇ ಕ್ಲೋಸ್ ಮಾಡು ಕ್ಲೋಸ್ ಮಾಡು ಅಂತ, ಕ್ಲೋಸ್ ಮಾಡು ಕ್ಲೋಸ್ ಮಾಡು ಅಂತ ಬಡ್ಕೊತಾ ಇದೆ. ಫ್ರೀಸರೆಲ್ಲ ಮುಚ್ಬಿಡೋಣ, ಫ್ರೀಸರಲ್ಲಿ ಏನು ಕೆಲಸ ಇಲ್ಲ. ಇಲ್ಲಿ ನಿಂಬೆ ಹಣ್ಣು ಇಕ್ತೀನಿ. ಈ ನಡುವೆ ನಿಂಬೆಹಣ್ಣು ಯೂಸೇ ಆಗ್ತಾಯಿಲ್ಲ, ಯಾಕಂದರೆ ಚಿತ್ರಾನ್ನ ಈ ನಡುವೆ ತಿಂತಾನೆ ಇಲ್ಲ ಯಾರೂ, ನಿಂಬೆಹಣ್ಣು ತರೋದೇ ಇಲ್ಲ. ನಾನು ಮೊಟ್ಟೆ ಎಲ್ಲ ಕೆಲವರು ತಂದು ಜಾಸ್ತಿ ಸ್ಟಾಕ್ ಇಕ್ತಾರೆ ಫ್ರೆಂಡ್ಸ್, ನಾನು ಮೊಟ್ಟೆ ಎಲ್ಲ ಏನು ತಂದಿಕ್ಕಲ್ಲ. ಓಕೆ ಫ್ರೆಂಡ್ಸ್, ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ಮತ್ತೆ ನಾನು ಮಕ್ಕಳು ಬಂದಮೇಲೆ ಕಂಟಿನ್ಯೂ ಮಾಡ್ತೀನಿ, ಯಾಕಂದರೆ ಲೆಂತಿ ಆಗಿಬಿಡುತ್ತೆ ವೀಡಿಯೋ. ನೋಡೋಣ ಯಾವಾಗ ಸ್ಟಾರ್ಟ್ ಮಾಡ್ತೀನೋ. ತುಂಬ ಲೆಂತಿ ಆಗಿಬಿಟ್ರೆ ನಿಮಗೂ ಬೇಜಾರಾಗುತ್ತೆ. ವಿಡಿಯೋ ನೋಡ್ತಾರೆ, ಪ್ಲೀಸ್ ಸ್ಕಿಪ್ ಮಾಡ್ದಿರೋ ವಿಡಿಯೋ ನೋಡಿ. ಟ್ಯೂಷನ್ಗೆ ಫ್ರೆಂಚ್ ಫ್ರೈಸ್ ಮಾಡ್ತಾಯಿದ್ದೀನಿ. ಸ್ಕೂಲಿಂದ ಬಂದರು, ಆಡಕ್ಕೆ ಹೋಗಿ 1 ಅವರ್ ಆಯಿತು. ತಿಂದಿದ ತಕ್ಷಣ
ನೀನು
ಏಯ್ ಬಾ, ಎಷ್ಟೊತ್ತನ ಆಟಾಡು, 1 ಅವರ್ ಆಟ ಆಡಿದ ಸ್ಕೂಲಿಂದ ಬಂದು.
1 ಅವರಲ್ಲೇ.
ಇಷ್ಟೊತ್ತು ಆಟ ಆಡಿದೆ ತಾನೆ? ಇಲ್ಲ, ನಾನು ಇವಾಗ ಮಾಡ್ತಾ ಇದ್ದೀನಿ, ತಿನ್ಬಿಟ್ಟು ಹೋಗಿ ಅಂತ ಕರೆದಿದ್ದು. ಫ್ರೆಂಡ್ಸ್, ಎಲ್ಲನೂ ಹೋಗ್ಲಿ ಅಂತ ಇಷ್ಟು ದಿನ ಏನು ಮಾಡಿಕೊಟ್ಟಿಲ್ಲ ಸ್ನ್ಯಾಕ್ಸು, ಪಾಪ ಅಂದ್ಬಿಟ್ಟು ಫ್ರೆಂಚ್ ಫ್ರೈಸ್ಗೆ ಎಲ್ಲ ಕಟ್ ಮಾಡಿಕ್ಕದೆ ಮಾಡ್ಕೊ. ಕೃತಿಕಾ, ಕೃತಿಕಾ ನೋಡಿ, ಆಟ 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 ಆಟ. ಕೃತಿಕಾ ತಿನ್ಬಿಟ್ಟು ಹೋಗ್ಲಿ, ಟ್ಯೂಷನ್ ಟೈಮ್ ಆಗೈತೆ ಅಂತ ಕರೆದ್ರೆ ಮತ್ತೆ ಹೋಗೋಣ ಆಟ ಆಡೋಕ್ಕೆ. ಇದನ್ನ ಎಲ್ಲ ಕಟ್ ಮಾಡಿ ತೊಳೆದು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಪದೇ ಪದೇ ತೋರಿಸ್ತಾ ಇರ್ತೀನಿ ವೀಡಿಯೋದಲ್ಲಿ, ಅದಕ್ಕೆ ಏನು ಶೇರ್ ಮಾಡ್ಕೊಂಡಿಲ್ಲ. ಇದು ಕಲಸಿಕೊಂಡಿದ್ದೀನಿ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಸ್ವಲ್ಪ ಇತ್ತು ಹಾಕ್ಕೊಂಡೆ, ಆಮೇಲೆ ಮೈದಾ, ಆಮೇಲೆ ಉಪ್ಪು ಮತ್ತು ಖಾರದ ಪುಡಿ. ಸೋಡಾ ಹಾಕಿಲ್ಲ, ಸೋಡಾ ಬಜ್ಜಿಗೆ ಮಾತ್ರ ಹಾಕ್ತೀನಿ. ಫ್ರೆಂಚ್ ಫ್ರೈಸ್ಗೆ ಸೋಡಾ ಬೇಕಾಗಿಲ್ಲ.
ಎಣ್ಣೆ ಕಾಯಕ್ಕೆ ಇಕ್ಕಿದ್ದೀನಿ. ಇದನ್ನು ಸಪ್ರೇಟು ಅದನ್ನು ಸಪ್ರೇಟು ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಎಣ್ಣೆ ಕಾದಿದ್ದೆ ನೋಡೋಣ.
ಅಮ್ಮ.
ಎಣ್ಣೆ ಕಾದಿದೆ.
ಅಮ್ಮ.
ಹಾಂ.
ಇವತ್ತೊಂದು ಒಂದು.
ಏನು ಒಂದು ದಿವಸ? ಹೋದ್ವಾರ ಎಲ್ಲ ಫುಲ್ಲು, ವಾರ ಫುಲ್ಲು ರಜಾ. ಟ್ಯೂಷನ್ಗೆ ಹೋಗ್ಬೇಕು ಅಂದರೆ ಕಷ್ಟ, ಟ್ಯೂಷನ್ಗೆ ಹೋಗ್ಬೇಕು ಅಂದ್ರೆ ಕಷ್ಟ. ಹೋದ್ವಾರ ಎಲ್ಲ ಫುಲ್ಲು ರಜಾ ಇತ್ತು. ಎಲ್ಲ ನಾವು ಹೋಗ್ಲಿ ಪಾಪ, ಈ ನಡುವೆ ಸ್ನ್ಯಾಕ್ಸ್ ಮಾಡಿಕೊಟ್ಟಿಲ್ಲ ಅಂತ ನಾನು ಮಾಡ್ಕೊಡೋಣ ಅಂತ ಮಾಡಿದ್ರೆ ಇವಳು ಟ್ಯೂಷನ್ಗೆ ಹೋಗಲ್ಲ, ಟ್ಯೂಷನ್ಗೆ ಹೋಗಲ್ಲ. ಇಷ್ಟೊತ್ತು ಹೋಗಿ ಆಟ ಆಡಿದ್ಲು. ಆಟ ಆಡಿದ್ದು ಆಯ್ತು, ಬರೋಣ ಅಂದಿಲ್ಲ 1 ಅವರು.
ನಂಗೆ ಸ್ನ್ಯಾಕ್ಸ್ ಬೇಡ, ರಜೆ ಹಾಕ್ತೀನಿ. ಈ ಸ್ನ್ಯಾಕ್ಸ್ ಬೇಡ, ನಾನು ರಜೆ ಹಾಕ್ತೀನಿ, ಓಕೆನಾ?
ನೋಡ್ದ ಇವಳು?
ನೀವಿಬ್ಬರೇ ತಿನ್ಕೊಳ್ಳಿ.
ತಿನ್ಕೊಳಲ್ಲ ನಿಂಕ ಒದೆಗಳು ಕೊಡ್ತೀನಿ. ಟ್ಯೂಷನ್ಗೆ ಹೋಗಿಲ್ಲ ಅಂದ್ರೆ ಇವಾಗ ಒದೆಗಳು ಕೊಡ್ತೀನಿ. ಟ್ಯೂಷನ್ಗೆ ಹೋಗ್ಬೇಕು ಅಂದ್ರೆ ಕಷ್ಟ. ಟ್ಯೂಷನ್.
ಹೌದು, ಕಷ್ಟನೇ. ಏನು ಇವಾಗ?
ಕೃತಿಕಾ ಎಷ್ಟು ಇದು ಮಾಡ್ತಾಳೆ ನೋಡಿ ಫ್ರೆಂಡ್ಸ್. ಹಾ.
ದಿನ.
ಏನ?
ಒಂದೇ ದಿನ.
ಒಂದಿನ ಅಲ್ಲ, ಅರ್ಧ ದಿನ ಕೂಡ ಇಲ್ಲ. ಇವಾಗ ಅದು 5:30 ಆಗೈತೆ, ಸ್ವಲ್ಪತ್ತೆ ಹೋಗೋಗುತ್ತೆ ಟೈಮು. 5:30 ಆಲ್ರೆಡಿ, 5:30 ಆಗೋಗೈತೆ. ಇನ್ನು 1 ಅವರ್ ಅಷ್ಟೇ. ನೋಡು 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 ನಲ್ಲಿ.
ಪ್ಲೀಸ್ ಅಮ್ಮ. ಅಮ್ಮ, ಪ್ಲೀಸ್ ಅಮ್ಮ.
ಇವಳಕ್ಕದೇನೋ ಟ್ಯೂಷನ್ಗೆ ಹೋಗ್ಬೇಕು ಓದ್ಬೇಕು ಅಂದ್ರೆ ಆಗಲ್ಲ. ಮನೇಲಿ ಓದಲ್ಲ ಮನೇಲಿ.
ಅಮ್ಮ, ಏನು ಇಲ್ಲಮ್ಮ ಓದಕ್ಕೆ.
ಸೌಂಡ್ ಕಡಿಮೆ ಇಕ್ಕು ಚಿನಿ ಚಿನಿ. ಅಯ್ಯೋ ಸಾರಿ ಫ್ರೆಂಡ್ಸ್, ಇದು ನೋಡಿ ರೆಡಿ ಆಯಿತು. ಇದು ಬಜ್ಜಿ ಥರ ಬಂದಿದೆ. ಅಕ್ಕಿ ಹಿಟ್ಟು ಸ್ವಲ್ಪ ಇದ್ದಿದ್ದು ಅದಕ್ಕೆ. ಇಷ್ಟು ದಿನ ಮಿಕ್ಸ್ ಮಾಡಿಬಿಟ್ಟು ಹಂಗೆ ಬಿಡ್ತಾಯಿದ್ದೆ. ಈ ಸಾರಿ ಸಪ್ರೇಟಾಗಿ ಕಲಸಿಕ್ಬಿಟ್ಟು ಆಮೇಲೆ ಇದು ಸಪ್ರೇಟಾಗಿ ಮಾಡಿದ್ನಲ್ಲ, ಅದಕ್ಕೆ ಬಜ್ಜಿ ಥರ ಬಂದೈತೆ. ಅವ್ರಿಗೆ ಇಷ್ಟ ಆಗ್ತಾ ಇಲ್ಲ, ಆದರೆ ಸಾಸ್ ಹಾಕ್ಕೊಂತಿರ್ತಾರೆ. ಎಲ್ಲ ಮಾಡಿಲ್ಲ, ಇನ್ನೂ ಬಾಕಿ ಇದೆ. ಟ್ಯೂಷನ್ ಟೈಮ್ ಆಯಿತು, ತಿನ್ಬಿಟ್ಟು ಟ್ಯೂಷನ್ಗೆ ಹೋಗಿ ಬರಲಿ, ಆಮೇಲೆ ಬೇರೆ ಥರ ಮಾಡಿಕೊಡ್ತೀನಿ ಫ್ರೆಂಡ್ಸ್. ಸಾಯಂಕಾಲ ಇವಾಗ ಚಳಿಗೆ ಈ ನಡುವೆ ಏನು ಮಾಡಿಕೊಟ್ಟಿಲ್ಲ ಅಂದ್ಬಿಟ್ಟು ಮಾಡಿಕೊಟ್ಟೆ. ಬೇಜಾರು, ಏನು ತಿನ್ನಲ್ಲ. ಬಂದಿದ ತಕ್ಷಣ ಊಟ ತಿಂತಾರೆ. ಸ್ನ್ಯಾಕ್ಸ್ ಈ ನಡುವೆ ಏನು ಮಾಡಿಲ್ಲ.
ತಿಂಟು ಬೇಗ ಟ್ಯೂಷನ್ಗೆ ಹೋಗಿರ. ಓಕೆ ಫ್ರೆಂಡ್ಸ್, ಇದನ್ನೆಲ್ಲ ತಿನ್ನಿಸ್ಬಿಟ್ಟು ಇವ್ರಿಗೆ ಟ್ಯೂಷನ್ ಬಿಟ್ಬಿಟ್ಟು ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸು, ಮಕ್ಕಳಿಗೆಲ್ಲ ಇದು ಹಾಕ್ಕೊಟ್ಬಿಟ್ಟು ಫ್ರೆಂಚ್ ಫ್ರೈಸು, ಅಷ್ಟೊತ್ತಿಗೆ ನೆಂಟರು ಬರ್ತಾರೆ ಅಂತ ಫೋನ್ ಬಂತು. ಅವ್ರನ್ನ ವೀಡಿಯೋ ಮಾಡೋಕ್ಕೂ ಆಗಿಲ್ಲ. ಯಾರು ನೆಂಟರು ಅಂದರೆ, ಯಾರ ಕಡೆ ಅಂದರೆ, ನಮ್ಮ ಯಜಮಾನ್ರು ಇದ್ದಾರಲ್ಲ, ಅವ್ರ ಅಕ್ಕ ಅವರ ಅತ್ತೆ ಮನೆಯವ್ರ ಕಡೆಯವರು. ಅದಕ್ಕೆ ನೋಡಿ ಕುಂಕುಮ ಕೊಟ್ಬಿಟ್ಟು ಪತ್ರಿಕೆ ಕೊಟ್ಬಿಟ್ಟು ಹೋದರು. ಮದುವೆಗೆ ಹೋಗಬೇಕು, ಇನ್ನು 15 ದಿನ ಇದೆ, ಇನ್ನು ತುಂಬ ದಿನ ಇದೆ ಟೈಮು. 15 ದಿನ ಅಲ್ಲ, 20 ದಿನವೇ ಇದೆ. ಭಾನುವಾರ ಇನ್ನು 30ನೇ ತಾರೀಕು ಮುಹೂರ್ತ ಇರೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗು ಇಲ್ಲಿಗೆ ಎಂಡ್ ಮಾಡ್ತೀನಿ. ತುಂಬ ಲೆಂತಿ ಆಯಿತು ಅಂದ್ಕೊತೀನಿ, ಬೆಳಗ್ಗೆಯಿಂದ ತುಂಬ ವೀಡಿಯೋ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿ, ಪ್ಲೀಸ್ ಸ್ಕಿಪ್ ಮಾಡ್ದಿರೋ ವಿಡಿಯೋ ನೋಡಿ. Okay friends, bye bye.